ಪೊಲೀಸ್ ಆಫಿಷರ್ಟಿವ್ ಪಾರ್ಟ್ ರಿಟ್ರೀವಿಂಗ್ ವಾಟ್ ಐ ಹಾಸ್ಟ್ ಮನೆಯಲ್ಲಿ ಕಲ್ತನ ಆಯಿತು ಅದಕ್ಕೆ ಹೋಗಿ ನಾವು ರಿಪೋರ್ಟ್ ಕೊಟ್ವಿ ಅಂಡ್ ಈಚ್ ಅಂಡ್ ಎವ್ರಿ ಆಫಿಷಿಯಲ್ ಪರಶುರಾಮ್ ಸರ್ ತಿಪ್ಪೇಸ್ವಾಮಿ ಚಂದನ್ ಕುಮಾರ್ ಸರ್ ಅವರು ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ ದೇ ಆರ್ ಹೆಂಗ್ ಲಾಸ್ಟ್ ಆಲ್ ದೀಟಲ್ ಯು ಬಿಕಾಸ್ ಇಟ್ಸ್ ಇನ್ವೆಸ್ಟಿಗೇಷನ್ ಐ ಕೆನ್ಯೂ ಸೋ ಮಚ್ಲ್ ಏಪ್ರಿಲ್

ಅವರ ಮನೆಯನ್ನು ದಿವಸದಲ್ಲಿರ್ತಕ್ಕಂಥ ಮನೆಯನ್ನು ಹಿಂದಿನ ಹಾಲು ಮೀಟಿ ಒಳಗಡೆ ಬಂದು ಮನೆಯಲ್ಲಿರ್ತಕ್ಕಂತಹ ದೈರದಲ್ಲಿ ಆವರಣಗಳನ್ನು ಮತ್ತು ಹಣವನ್ನು ತೆಗೆದುಕೊಂಡು ಹೋಗಿರ್ತಕ್ಕಂಥದ್ದು ಗೊತ್ತಾಗಿರ್ತದೆ ಈ ಒಂದು ಜೊತೆ ನಡೆದ ನಂತರ ಪೊಲೀಸರಿಗೆ ಮಾಹಿತಿ ಬಂದ ನಂತರದಲ್ಲಿ ಸಿ ಟಿವಿ ಮತ್ತು ಇತರ ಆಯಾಮಗಳಿಂದ ತನಿಖೆಯನ್ನು ಕೈಗೊಂಡು ಆರೋಪಿಯನ್ನು ಚಿತ್ರದುರ್ಗದಲ್ಲಿ ಸ್ಪಂದಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದೆ ಮತ್ತು ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಹಣ ಹಾಗೂ ಹಾಗೂ ನೂರ ಐವತ್ತು ಗ್ರಾಮ ಚಿನ್ನದ ಎಲ್ಲ ವರ್ಗಗಳನ್ನ ಅದೇ ದಿವಸ ರಾತ್ರಿ ಆಗಿ ಪೊಲೀಸರು ಖರ್ಪಡಿಸಿಕೊಂಡಿದ್ದಾರೆ ಇದರಲ್ಲಿ ಇಬ್ಬರು ಆರೋಪಿಗಳು ಶಾಮೀಲಾಗಿರ್ಥದ್ದು ಒಬ್ಬ ಎಂಒಿ ಆ ಸಮಯ ಇನ್ನೊಬ್ಬ ರವೇಷಣೆ ಅವರ ಮೇಲೆ ಹಳೆಯ ಪ್ರಕರಣಗಳು ದಾಖಲಾಗಿದ್ದಾರೆ ಈ ಉತ್ತಮ ಕೆಲಸಕ್ಕಾಗಿ

ಒಂದು ಮನೆ ಕಳ್ಳತನ ಅಂದರೆ ಕೆಲಸದ ಆಕೆಯಲ್ಲದೆ ಕಲ್ಪನೆ ಆಗಿರ್ತಕ್ಕಂಥದ್ದನ್ನು ಹತ್ಯೆ ಮಾಡಿದ್ದಾರೆ ಇದರಲ್ಲಿ ಹದಿನಾಲ್ಕನೇ ತಾರೀಕು ಏಪ್ರಿಲ್ ಬರುವ ಮಹಿಳೆಯವರು ಕೊಟ್ಟಿರ್ತಕ್ಕಂಥ ದುಡ್ಡಿನ ಆಧಾರದ ಮೇರೆಗೆ ಇದನ್ನು ಒಡವೆ ಮತ್ತು ಬೆಳೆ ಪದಾರ್ಥಗಳನ್ನು ಯಾರೋ ಕಲ್ಪನೆ ಮಾಡ್ತಾರೆ ಮತ್ತು ಮನೆಯಲ್ಲಿ ಕೆಲಸ ಮಾಡ್ತಕ್ಕಂತಹ ಕೆಲಸ ಒಳ್ಳೆಯ ಸಂಶಯ ಇದೆ ಅನ್ನೋದನ್ನು ತಿಳ್ಕೊಂಡು ಆಕೆಯನ್ನು ಬಂಧಿಸಿ ಆಕೆಯಿಂದ ಒಟ್ಟು ಅರವತ್ತಾರು ಗ್ರಾಮ್ ತೂಕದ ಚಿನ್ನದ ಆರು ನೂರ ಐವತ್ತೈದು ಗ್ರಾಮ್ ತೂಕದ ಬೆಳೆಯನ್ನು ಅವಶ್ಪರಿಸಿಕೊಂಡಿದ್ದಾರೆ ಇದರ ಮೌಲ್ಯ ಸುಮಾರು ನಾಲ್ಕು ಲಕ್ಷ ಆಗಿದೆ ಹಾಗೆ ಮನೆಯಲ್ಲಿ ಈ ರೀತಿ ಎರಡು ವರ್ಷಗಳಿಂದ ಅಲ್ಲಿ ಕೆಲಸ ಮಾಡಿಕೊಂಡಿದ್ದ ಸೊ ಇಷ್ಟು ಪತ್ತೆ ಕಾರ್ಯಗಳ ಬಗ್ಗೆ ಈಗ